ಹಾಯ್, ನಮಸ್ಕಾರ. infowithswathi ಚಾನೆಲ್ಗೆ ಸ್ವಾಗತ. ನಾಳೆ ಕರ್ನಾಟಕ ಬಂದ್ ಆಗ್ತಾ ಇದೆ. ಸೊ ಕರ್ನಾಟಕ ಬಂದ್ ಆಗ್ತಾ ಇರೋದರ ಬೆನ್ನಲ್ಲೇನೆ ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಇರೋದಿಲ್ಲ, ನಿಮ್ಮ ದಿನಾನ ಯಾವ ರೀತಿ ಪ್ಲಾನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕರ್ನಾಟಕ ಬಂದ್ ಆಗ್ತಾ ಇದೆ ಶನಿವಾರ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಬ್ಯಾಂಕ್ ರಜಾ ಕೂಡ ಇದೆ, ಅದ್ರ ಬಗ್ಗೆನೂ ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮ್ಗೆ. ಸೊ ಇವಾಗ ನೋಡಿ, ಶನಿವಾರ ಅಂದ್ರೆ ನಾಳೆ ಆ ನಿಮಗೆ ಕರ್ನಾಟಕ ಬಂದ್ ಆಗ್ತಾ ಇದೆ. ಏನಕ್ಕೆ ಕರ್ನಾಟಕ ಬಂದ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಕೆಲವೊಂದಷ್ಟು ಜನರಿಗೆ ಗೊತ್ತಿರುತ್ತೆ, ಬೆಳಗಾವಿಯಲ್ಲಿ ಒಬ್ರು K S R T C conductor ಮೇಲೆ ಹಲ್ಲೆ ಮಾಡಿದ್ರು. ಯಾರು? ಈ ಒಂದು ಒಡಿಸಾದವರು, ಅಂದ್ರೆ ಮರಾಠಿಗರು ಸೇರ್ಕೊಂಡು ನಿಮ್ಗೆ ಒಡಿ ಮರಾಠಿ ಕಲಿಬೇಕು ನೀವು ಅಂತ ಹೇಳ್ಬಿಟ್ಟು ಒಡಿಸಾದವರು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರು. ಅದು ತುಂಬಾ ಚರ್ಚೆಗೆ ಗ್ರಾಸವಾಯ್ತು. ಜೊತೆಗೆ ಅದ್ರ ಬಗ್ಗೆ ತುಂಬಾನೇ ಧ್ವನಿ ಎತ್ತಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ಸರ್ಕಾರದವರು ಆಕ್ಷನ್ ತಗೋಬೇಕಾಯ್ತು. ಸರ್ಕಾರದವರು ಯಾವ್ದಕ್ಕೂ ಮುಂದೆ ಬರೋದಿಲ್ಲ. ಅವ್ರಿಗೆ ಏನ್ ಬೇಕೋ ಇದಿದ್ರೆ ಮಾತ್ರ ಮುಂದೆ ಬರ್ತಾರೆ, ಅವ್ರಿಗೆ ಏನಾದ್ರೂ ಲಾಭ ಇದ್ರೆ ಮಾತ್ರ ಮುಂದೆ ಬರ್ತಾರೆ. ಅದೇ ಜನಸಾಮಾನ್ಯರಿಗೆ ಅನ್ಯಾಯ ಆಗ್ತಾ ಇದೆ, ಬನ್ನಿ ಅದ್ರ ಬಗ್ಗೆ ನೀವು ಹೋರಾಟ ಮಾಡಿ ಅಂತ ಅಂದಾಗ ನಮ್ ಸರ್ಕಾರದವರು ನಮ್ಮ ಪ್ರಾಣಿಗೂ ಬರೋದಿಲ್ಲ. ಸೊ ಇವಾಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ನಮ್ಗೆ ನ್ಯಾಯ ಬೇಕು ಅಂದ್ರೆ ನಾವುಗಳೇ ಹೋರಾಡ್ಬೇಕು ಅಂತ ಪರಿಸ್ಥಿತಿ ಉಂಟಾಗೋಗ್ಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಈ ವಿಚಾರವಾಗಿ ಜೊತೆಗೆ ಕೆಲವೊಂದಷ್ಟು ವಿಚಾರವಾಗಿ ಕರ್ನಾಟಕ ಬಂದನ ನಾಳೆ ಮಾಡ್ತಾ ಇದ್ದಾರೆ. ಆ, ಬೆಳಿಗ್ಗೆ ಆರ್ ಗಂಟೆಯಿಂದ ಸಂಜೆ ಆರ್ ಗಂಟೆವರೆಗೂ ನಾಳೆ ಬಂದಾಗಿರುತ್ತೆ. ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಇರಲ್ಲ, ನಿಮ್ಮ ಅಕಾರ್ಡಿಂಗ್ಲಿ ನೀವು ಪ್ಲಾನ್ಸ್ ನ ಮಾಡ್ಕೋಬಹುದು. ಏನು ಅಂತ ಅಂದ್ರೆ, ನಿಮಗೆ ನಾಳೆ ಬೆಂಗಳೂರಲ್ಲಿ ಮೆಟ್ರೋ ಇದೆ, K S R T C, B M T C fifty fifty ಅಲ್ಲಿದೆ. ಯಾಕಂದ್ರೆ ಅವರು ಹೂ ಅಂತಾರೆ, ಆಮೇಲೆ ಮತ್ತೆ ಬಸ್ನ ಬಿಡ್ತಾರೆ. ಸೊ ಫಿಫ್ಟಿ ಫಿಫ್ಟಿ ಅಲ್ಲಿದೆ. ಓಲಾ, ಕ್ಯಾಬು, ಆಟೋ ಯಾವ್ದು ಇರೋದಿಲ್ಲ. ಸೊ ನಿಮಗೆ ಮೆಟ್ರೋ ಇದೆ ನಾಳೆ. ಸೊ ಬಸ್ ಫಿಫ್ಟಿ ಫಿಫ್ಟಿ ಇದೆ. ಆಟೋ, ಕ್ಯಾಬ್ಗಳು ನಿಮ್ಗೆ ಅದು ಕಂಪ್ಲೀಟ್ ಬಂದ್ ಆಗಿರುತ್ತೆ. ಹೋಟೆಲ್ಗಳು ತೆಗ್ದಿರುತ್ತೆ, ಹಾಸ್ಪಿಟಲ್ಗಳು ತೆಗ್ದಿರುತ್ತೆ, ಮೆಡಿಕಲ್ ಸ್ಟೋರ್ಗಳು ತೆಗ್ದಿರುತ್ತೆ. ಇದ್ರ ಜೊತೆಗೆ ಬೀದಿ ಬದಿ ವ್ಯಾಪಾರಿಗಳು ಯಾರೆಲ್ಲ ಇದ್ದಾರೆ ಅಂತವರು ಇದಕ್ಕೆ ಬಂದ್ಗೆ ಅವರು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ರೋಡ್ ಸೈಡ್ ಅಲ್ಲಿ ಸಣ್ಣ ಪುಟ್ಟ ಅಂಗಡಿಗಳಾಗಿರ್ಬೋದು, ಇದೆಲ್ಲಾನು ಕ್ಲೋಸ್. ಯಾಕಂದ್ರೆ ಸ್ವಯಂ ಸ್ವಯಂಭೂತ ಘೋಷಣೆ ಮಾಡ್ಕೊಂಡಿದ್ದಾರೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ. ಸೊ ಹಾಗಾಗಿ ಅವರು ಕ್ಲೋಸ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಇಂಪಾರ್ಟೆಂಟ್ ಇರುವಂತದ್ದೇನು ಮೆಡಿಕಲ್ ಎಮರ್ಜೆನ್ಸೀಸ್ಗಳು. ಸೊ ಅದು ನಿಮ್ಗೆ ಖಂಡಿತ twenty four into seven open ಇರುತ್ತೆ. ಅದು ಬಿಟ್ಟು ಮೇಜರ್ ಆಗಿ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇದೆಲ್ಲಾನು ನಾಳೆ ಕ್ಲೋಸ್ ಇರುತ್ತೆ. ಸೊ ಇವಾಗ S S L C exam ಕೂಡ ಶುರುವಾಗಿದೆ ಇವತ್ತಿನಿಂದ. ಸೊ ಅಕಾರ್ಡಿಂಗ್ಲಿ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಈ ತರ ಒಂದು ಸ್ಯಾಟರ್ಡೇನ ಇವರು ಫಿಕ್ಸ್ ಮಾಡ್ಕೊಂಡಿದ್ದಾರೆ ಕರ್ನಾಟಕ ಬಂದ್ಗೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ನಾಳೆ ಕರ್ನಾಟಕ ಬಂದ್ ಆಗ್ತದೆ. ಸೊ ಇವಾಗ ನಿಮಗೆ ಬೇಸಿಕಲಿ ಏನಿದೆ ಏನಿಲ್ಲ ಅಂತ ಗೊತ್ತಾಯ್ತಲ್ಲ. ಸೊ ನಿಮ್ಗೆ ಮೆಟ್ರೋ ಇರುತ್ತೆ, ಏನು ಚಿಂತೆ ಬೇಡ. ಬಸ್ಸು ಫಿಫ್ಟಿ ಫಿಫ್ಟಿ, ನೀವು ನ್ಯೂಸ್ ನೋಡ್ಕೊಳ್ಳಿ ಬೆಳಿಗ್ಗೆ. ಯಾಕಂದ್ರೆ ಇವತ್ತು ಹೇಳ್ತಾರೆ, ಆಮೇಲೆ ನಾಳೆ ಸಡನ್ ಆಗಿ ಬಸ್ನ ಬಿಟ್ರು ಬಿಡ್ತಾರೆ, ಹೇಳಕ್ಕಾಗಲ್ಲ.
ಸೊ ಹಾಗಾಗಿ ನ್ಯೂಸ್ ಅಲ್ಲಿ ನೋಡಿ ನೀವು ಬಸ್ ವ್ಯವಸ್ಥೆ ಇದ್ರೆ ಮಾತ್ರ ನೀವು ಟ್ರಾವೆಲ್ ಮಾಡಿ, ಯಾಕಂದ್ರೆ ಆಟೋ ಕ್ಯಾಬ್ ಯಾವ್ದು ಇರೋದಿಲ್ಲ ನಾಳೆ. ಸೊ ನಿಮ್ಗೆ ತೊಂದರೆ ಆಗುತ್ತೆ. ಸೊ Karnataka bhand ಮಾಡ್ತಾ ಇದ್ದಾರೆ. ಆ, ಹೌದು, ಕಂಡಕ್ಟರ್ಗೆ ಹಲ್ಲೆ ಮಾಡಿರುವಂತದ್ದು ತುಂಬಾ ತಪ್ಪು. ಯಾಕಂದ್ರೆ ದಿನನಿತ್ಯ ಕನ್ನಡಿಗರ ಮೇಲೆ ಸಿಕ್ಕಾಪಟ್ಟೆ ಹಲ್ಲೆ ನಡೀತಾ ಇದೆ ಅಲ್ಲ. ಸೊ ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕು. ನಾವೆಲ್ಲರೂ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಿದೀವಿ, ಇದ್ರ ಬಗ್ಗೆ ಮಾತಾಡಿದೀವಿ. ಸೊ ನೀವುಗಳು ಸಹ ಧ್ವನಿ ಎತ್ತಬೇಕು. ಕಾಮನ್ ಪೀಪಲ್ ಯಾವಾಗ ಧ್ವನಿ ಎತ್ತುತ್ತಾರೆ ಅದು ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ ಕೇಸು. ಸೊ ಹಾಗಾಗಿ ಇದು Karnataka bhand ನಾಳೆ ನಡೀತಾ ಇರುವಂತದ್ದು. ಇದ್ರ ಜೊತೆಗೆ ಬ್ಯಾಂಕ್ ಕೂಡ ರಜಾ ಇದೆ. ಸತತವಾಗಿ ಮಂಗಳವಾರ ತನಕನು ನಿಮ್ಗೆ ಬ್ಯಾಂಕ್ ರಜಾ ಇದೆ ನಾಳೆಯಿಂದ. ನಾಡಿ ನಾಳೆ ನಿಮ್ಗೆ ಫೋರ್ತ್ ಸ್ಯಾಟರ್ಡೆ ಬರುತ್ತೆ. ಸೊ ಸ್ಯಾಟರ್ಡೆ ಸಂಡೇ ರಜಾ, ಮಂಡೇ ಟ್ಯೂಸ್ಡೇನು ರಜಾ ಆಗ್ತಾ ಇದಾರೆ ಬ್ಯಾಂಕು. ಎಲ್ಲಾ ಬ್ಯಾಂಕ್ಗಳು ನಿಮ್ಗೆ ಟ್ಯೂಸ್ಡೇ ವರ್ಗುನು ಕ್ಲೋಸ್ ಆಗಿದೆ. ಸೊ ನೀವೇನೇ ಟ್ರಾನ್ಸಾಕ್ಷನ್ಸ್ ಮಾಡ್ಕೋಬೇಕಿದ್ರು ಇವತ್ತೊಳಗೆ ಮಾಡ್ಕೊಳ್ಳಿ, ಯಾಕಂದ್ರೆ ಮತ್ತೆ ನಾಲ್ಕು ದಿನ ನಿಮ್ಗೆ ಕಂಟಿನ್ಯೂಸ್ ಆಗಿ ಬ್ಯಾಂಕ್ ಇರೋದಿಲ್ಲ, ಕ್ಲೋಸ್ ಆಗ್ತಾ ಇದೆ. ಸೊ ಇದು Karnataka bhand ಜೊತೆಗೆ ಬ್ಯಾಂಕ್ ಕ್ಲೋಸ್ ಆಗ್ತಾ ಇರೋ ಬಗ್ಗೆ ಒಂದು ವಿಚಾರ. ಸೊ ಇದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಹೆಲ್ಪ್ ಆಗಿದ್ರೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.